Hi hello everyone, welcome back to another video. ನಾನಿಲ್ಲಿ ದಾಳಂಬರ್ ಸುಲಿಲತ್ತೀನಿ, ಹಾಗೆ ಅದು ಕರ್ಡ್ ರೈಸ್ ಸಲುವಾಗಿ ಹಾಗೆ ಇಲ್ಲಿ alu Paratha ಮಾಡೋಣ ಅಂತ ಹೇಳಿ ಆಲೂ ಬಾಯ್ಲ್ ಮಾಡಿದ್ದೆ, ಅದು ಪೀಲ್ ಮಾಡತ್ತೀನಿ. ಒನ್ ಟೂ ಆನಿಯನ್ಸ್ ತೊಗೊಂಡು ಕಟ್ ಮಾಡಿದ್ದೀನಿ ನೋಡಿರಿ. ಹಾಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಅದೆಲ್ಲ ಏನು ಆನಿಯನ್ಸ್ ಕಟ್ ಮಾಡೀನಿ. ಸ್ವಲ್ಪ ಕಡಾಯಲ್ಲಿ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಆನಿಯನ್, ಉಳ್ಳಾಗಡ್ಡಿ ಹಾಗೆ ಆಲೂಗಡ್ಡೆ ಹಾಕೀನಿ. ಸ್ವಲ್ಪ ಇದು ತೆಗೆದ್ಬಿಟ್ಟು ನಾನು ಉಪ್ಪು ಹಾಕಿ ಸಣ್ಣವ್ರ ಸಲುವಾಗಂತ ಮನ್ಯಾಗ ಇಬ್ಬರು ಅದಾರಲ್ಲ, ಆದ್ಯ ಮತ್ತು ಶ್ರೀನಿಕಾ ಅವರಿಬ್ಬರು ಹಂಗೆ ಸಪ್ಪನ್ ತಿಂತಾರ ಅಂತ ಸ್ವಲ್ಪ ತೆಗೆದ್ಬಿಟ್ಟಿನಿ ರೀ. ಅದಾಗಿದ್ಮೇಲೆ ನಾವು ಅರಿಶಿನ ಹಾಗೆ ಖಾರ ಹಾಕೀನಿ. ಖಾರ ಹಾಕಿ ಸ್ವಲ್ಪ ಜೀರಾ ಪೌಡ್ರ್ ಮನ್ಯಾಗಿದ್ದರೆ ಜೀರಾ ಪೌಡರ್ ಹಾಕಿ, ಆಮ್ಚೂರು ಪೌಡ್ರು ಇದ್ದರೂ ಹಾಕಿ, ನಮ್ಮ ಕಡೆ ಇರಲಿಲ್ಲ ಅದಕ್ಕೆ ಚಾಟ್ ಮಸಾಲ ಹಾಕೀನಿ. ಆಮೇಲೆ ಗರಂ ಮಸಾಲ, ಲಾಸ್ಟಿಗೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಆವಾಗೆ ಟೇಸ್ಟ್ ಬರೋದು. ಲಾಸ್ಟಾಗಿ ಹಾಕ್ರಿ ಕೊತ್ತಂಬರಿ. ಇಷ್ಟೆಲ್ಲ ಹಾಕಿ ಸ್ಟಫಿಂಗ್ ರೆಡಿ ಮಾಡಿ ತಣ್ಣಗೆ ಮಾಡೋಕ್ಕಂತ ಇಟ್ಟಿದ್ನಿ. ಸೈಡಾಗಿ ನಾನು ಹಿಟ್ಟು ಕಲಸಿ ಮೊದಲೇ ಇಟ್ಬಿಟ್ಟಿದ್ದೆ ನಾನು. ಇದು ಹೊರಗಿನ ಪ್ಯಾಕೆಟ್ ಹಿಟ್ಟು ಒನ್ ಕೆ ಜಿ ಪ್ಯಾಕೆಟ್ ಹಿಟ್ಟು ತೊಗೊಂಡು ಬಂದಿದ್ವಿ. ಸೊ ಅದಕ್ಕೆ ಅಷ್ಟು ಸರಿಯಾಗಿ ಆಗಲ್ಲ ಅಂತ ಮೊದಲೇ ಇದು ಮಾಡಿಟ್ಟಿದ್ದೆ, ಪ್ರಿಪ್ ಮಾಡಿಟ್ಟಿದ್ದೆ. ಇಲ್ಲಿ ನೋಡ್ತಿರ್ಬೋದು ಕೊತ್ತಂಬರಿ ಸ್ವಲ್ಪ ಅವ್ರದ್ರ ಒಳಗೂ ಹಾಕತ್ತೀನಿ. ಇದು ಕೊತ್ತಂಬರಿ, ಮೆಣಸಿನ್ಕಾಯಿ, ದಾಳಂಬ್ರೆಲ್ಲ ಕರ್ಡ್ ರೈಸ್ ಸಲುವಾಗಂತ ಮೊದಲೇ ಎಲ್ಲ ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಇಲ್ಲಿ ನೋಡಿರಿ ಕೊತ್ತಂಬರಿ ಹಾಕೀನಿ. ಇದು ಈ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡಿರಿ, ಜಾಸ್ತಿ ತಿಳಿ ಇರಬಾರ್ದು, ಹಾಗೆ ಜಾಸ್ತಿ ಎಣ್ಣೆನೂ ಹಾಕಬಾರ್ದು, ಇಲ್ಲ ಅಂತಂದರೆ ಪರಾಟ ಹರಿತದ. ಒಂದ್ಸರಿ ನೀವು ಮಾಡಿ ನೋಡಿರಿ. ಸ್ವಲ್ಪ ಒಂದು ಸ್ಪೂನೇ ಎಣ್ಣೆ ಹಾಕಬೇಕು. ನಾನು ಕರ್ಡ್ ರೈಸ್ ಕೂಡ ರೆಡಿ ಮಾಡಿದ್ದೀನಿ. ಏನಿಲ್ಲ, ಈಸಿಯಾಗಿ ಅನ್ನ ಸ್ವಲ್ಪ ಮೆತ್ತಗೆ ಅನ್ನ ಮಾಡಿ ಅದ್ರೊಳಗೆ ಹಾಲು ಮೊಸರು ಎರಡು ಹಾಕಿದ್ದೀನಿ. ಹಾಗೆ ತಡ್ಕ ಹೊಡೆದ್ಬಿಟ್ಟಿನಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ ಮತ್ತು ಅದ್ರಕ್ ಹಾಕಿನಿ, ಸ್ವಲ್ಪ ಜಿಂಜರ್ ಹಾಕೀನಿ. ಹಾಗೆ ಇದಕ್ಕೆ ಆಯ್ತು ಅಷ್ಟೇ ಹಾಕೀನಿ ನೋಡಿರಿ.
ಹಿಂಗೆ ಐತೆ ನೋಡು ಆಂಟಿ ಅವ್ರ ಮನ್ಯಾಗ ಕರ್ಡ್ ರೈಸ್.
ಅದಿಷ್ಟು ಹಾಕಿ ಮೊಸರು ಹಾಕಿ ಚಂದ ಮಾಡಿಬಿಟ್ಟಿನಿ. ಇಲ್ಲಿ ಅದಾಗಿದ್ಮೇಲೆ ಈವ್ನಿಂಗ್ ಇಲ್ಲಿ ಆಟ ಆಡತ್ತಾಳೆ ಇಲ್ಲಿ ಶ್ರೀನಿಕಾ ಹೊರಗೆ.
ಎಲ್ಲಿ ಹೊಂಟಿ?
ಮಮ್ಮಿ ಬಟ್ಟೆ ಒಣಕಿದ್ರು ಅದೆಲ್ಲ ನೋಡೋಕ್ಕಂತ ಮಳೆ ಬರತ್ತದ ಅಂಥೇಳಿ ಸಣ್ಣ ಮಳೆ ಬಂದಂಗೆ ಆಯಿತು, ಬಟ್ ಏನು ಮಳೆ ಬಂದಿಲ್ಲ. ಇಲ್ಲಿ ನೋಡ್ರಿ ಆಟ ಆಡತ್ತಾಳ, ಹೊರಗೆ ನೋಡತ್ತಾಳ, ಅಲ್ಲಿ ಹೊರಗೆ ಏನು ಡಾಗ್ ಏನಿರುತ್ತೆ ಅದೆಲ್ಲ ನೋಡತ್ತಾಳ. ಇಲ್ಲಿ ಇಷ್ಟೆಲ್ಲ ಬಟ್ಟೆ ಒಣಕ್ ಬಿಟ್ಟಾರ ಮಮ್ಮಿ.
ಹ್ಞೂ,
ಈಗ ಆಕಿ ತೋರಿಸ್ಲತ್ತಾಳ ಹೊರಗೆ ನಾಯಿ ಬಂದದ ಅಂತ.
ಏನದ?
ಹಿಂಗೆ ಚೀರ್ತಿರ್ತಾಳೆ ಆಕಿ ಮನ್ಯಾಗ. ಸೊ ಬರೀ ಹೊರಗೆ ಅಂತ ಹೇಳ್ತಿರ್ತಾರೆ ಇಬ್ಬರು, ಶ್ರೀನಿಕಾ ಮತ್ತು ಆದ್ಯ ಇಬ್ಬರಿಗೂ ಬರೀ ಹೊರಗೆ ಹೋಗ್ಬೇಕಂತಾರೆ.
ಬಾಯ್ ಮಾಡು.
ಸ್ವಲ್ಪ ಡೋರ್ ಓಪನ್ ಮಾಡಿದ್ರೆ ಆಯಿತು, ಹೊರಗೆ ಹೋಗಿ ನಿಂತು ಬಿಡ್ತಾರೆ. ಈಗ ಆದ್ಯನೂ ಇಲ್ಲೇ ಮ್ಯಾಲೆ ಹೋಗಿದ್ಲು ರೆಂಟ್ ಅವ್ರ ಬಲ್ಲಿ. ನಮ್ಮದು ಮುಂದೆ ಒಂದು side rent two B H K ಇದೆ, ಹಿಂದೆ ಒಂದು ಟೂ ಬಿ ಎಚ್ ಕೆ ಇದೆ. ಹಿಂದೆ ಇದ್ದವ್ರ ಕಡೆ ಒಂದು ಫ್ಯಾಮ್ಲಿ ಇರ್ತಾರೆ, ಮೂರು ಜನ ಮಕ್ಕಳು, ಒಂದು ಒಬ್ಬರು ಅವ್ರ ಮಮ್ಮಿ, ಹಾಗೆ ಅವ್ರ ಅಜ್ಜಿ, ಇಷ್ಟು ಜನ ಇರ್ತಾರೆ. ಅವ್ರ ಪಪ್ಪ ಬೇರೆ ಕಡೆ ಇರ್ತಾರಂತ. ಇಲ್ಲಿ ನೋಡ್ತಿರ್ಬೋದು ನಾನು alu Paratha. ಇದು ಸ್ವಲ್ಪ ನಾನು ಹೊತ್ತಸ್ದಂಗೆ ಮಾಡೀನಿ, ನಂಗೆ ಹಾಗೆ ಇಷ್ಟ ಅಂತ ನಾನು ಒಂದೇ ತಿನ್ನತ್ತೀನಿ. ಅದಾಗಿದ್ಮೇಲೆ ಮಮ್ಮಿ ರಾತ್ರಿ ಸ್ಪ್ರೈಟ್ ತೊಗೊಂಬಂದಿದ್ರು, ಸ್ವಲ್ಪ ಕುಡಿಯಮ್ಮಿ ಅಂತ ಹೇಳಿ.
ಬೇಕಾ ಬೇಕಾ? ನೀ ಕುಡಿಬಾರ್ದು, ನಾ ಕುಡಿತೇನೆ.
ನಾನು ಜಾಸ್ತಿ ಕುಡಿಯಲ್ಲ ಯಾವಾಗಾದರೂ.
ಓಕೆ.
ಇಲ್ಲಿ ನೋಡಿರಿ ಆದ್ಯಾಗೂ ಬೇಕು ಸ್ಪ್ರೈಟ್ ಅಂತ ಹೇಳತ್ತಾಳ. ಜಾಸ್ತಿ ನಂಗೇನು ಇಷ್ಟ ಆಗಲ್ಲ, ಬಟ್ ಯಾವಾಗಾದರೂ ಹಂಗೆ ನಡೀತಾ, ಸ್ವಲ್ಪ ಹೊಟ್ಟೆನೂ ಬ್ಯಾನಿ ಆಗತ್ತಿತ್ತು ಅಂತ ಹೇಳಿ ಸ್ಪ್ರೈಟ್ ಕುಡ್ದೆ. ಇಲ್ಲಿ ನೋಡಿರಿ ಆದ್ಯ ನನಗೂ ಕೊಡು ನನಗೂ ಕೊಡು ಅಂತ ಅನ್ನತ್ತಾಳ.
ರೈಸ್ ತೋರ್ಸು.
ಇಲ್ಲಿ ನೋಡ್ತಿರ್ಬೋದು ನಮ್ಮ ಅಕ್ಕ ಕರ್ಡ್ ರೈಸ್ ತಿನ್ನೋದು.
ಕರ್ಡ್ ರೈಸ್.
ಇಲ್ಲ ನಾನು ತೋರಿಸಿಲ್ಲ ಅಂಥೇಳಿ. ಇದು ನೆಕ್ಸ್ಟ್ ಡೇ ನೋಡ್ರಿ. ಇದು ಮಾರ್ನಿಂಗ್ ಬೆಳಗ್ಗೆ ಎಂಟೂವರೆ ಆಗಿಬಿಟ್ಟಿತ್ತು. ನಾ ಹಿಂಗೆ ಎದ್ದು ಒಂದು ಐದು ನಿಮಿಷ ಆಯ್ತು ಅಂತಂದ್ರೆ ಆಯ್ತು, ಶ್ರೀನಿಕಾ ಹಿಂದೆ ಎದ್ದು ಬಿಡ್ತಾಳೆ.
ಓಯ್, ಏನದ?
ಅದಕ್ಕೆ ಆಕಿನ ಸಲುವಾಗಿ ಸ್ವಲ್ಪ ಜಾಸ್ತಿನೇ ಮಲ್ಕೋತೀನಿ, ಇಲ್ಲ ಅಂತಂದ್ರೆ ನಾನು ಜಲ್ದಿನೇ ಏಳ್ತೀನಿ.
ಇಲ್ಲ ನೋಡು.
ಎದ್ದಿದ್ದು ತಕ್ಷಣ ಮಮ್ಮಿ ಹೊರಗೆ ಕಸ ಹುಡುಗತ್ತಿದ್ರು. ಕ್ಲೈಮೇಟು ನೋಡ್ರಿ, ಅಷ್ಟೇನು ಬಿಸಿಲಿರಲಿಲ್ಲ. ಈಕಿಗೆ ಎಲ್ಲ ಮಮ್ಮಿ ಪೈಪಿಂದ ನೀರು ಹೊಡೆದ್ರು. ಹಾಗೆ ಹೊರಗೆ ರಂಗೋಲಿ ಹಾಕ್ಬೇಕನ್ನತ್ತಾಗ ಈಕಿಗೆ ನೋಡಿ ಬಾಗಿಲಿಗೆಲ್ಲ ನಾನು ಹಚ್ತೀನಿ ಅಂಥೇಳಿ ಕುಂಕುಮ ಅರ್ಶಿಣಕ್ಕೆ ಹಚ್ಚತ್ತಾಳ. ಇಲ್ಲಿ ಬಂದಿದ್ಮೇಲೆ ನಾನು ಮಾರ್ನಿಂಗೇ ಇಲ್ಲಿ ಇದು ಮಾಡತ್ತಿದ್ದೆ, ಅವಳ ಸಲುವಾಗಿ ಬಾದಾಮ್ ಹೆರಿಯತ್ತಿದ್ದೆ. ಬಾದಾಮ್ ಹಾಗೆ ಜಾಜಿಕಾಯಿ ಮತ್ತು ಇನ್ನೊಂದು ಯಾವುದೋ ಆಮ್ಟೆಕಾಯಿ ಏನು ಅಂತ ಇದೆಲ್ಲ ಪಿಪ್ಲಿ ಇದೆಲ್ಲ ಫುಲ್ ಹಿಂಗೆ ಜ ಇದೆಲ್ಲ ಹೆರಿಬೇಕು. ಹೆರ್ದು ಅದಕ್ಕೆ ಸ್ವಲ್ಪ ನೀರು ಬೇಕಾದ್ರೆ ಎಲ್ಲ ಹಾಲು ಮಿಕ್ಸ್ ಮಾಡಿ ಅವಳಿಗೆ ಕುಡಿಸ್ಬಿಡ್ತೀನಿ ನೋಡಿರಿ. ಅದಾಗಿದ್ಮೇಲೆ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಬೇಸನ್, ಕಡಲೆ ಹಿಟ್ಟು ಮತ್ತು ರೋಸ್ ವಾಟರ್ ಎರಡೇ ಮಿಕ್ಸ್ ಮಾಡಿ ಫೇಸಿಗೆ ಹಚ್ಕೊಂಡಿನಿ ನೋಡಿರಿ. ನಾನು ಜಾಸ್ತಿ ಏನು ಹಚ್ಚಲ್ಲ, ಯಾಕಂದ್ರೆ ಪಿಂಪಲ್ಸ್ ಭಾಳ ಆಗುತ್ತೆ, ನನ್ನ ಸೆನ್ಸಿಟಿವ್ ಸ್ಕಿನ್. ಸೊ ನೋಡೋಣ, ಬರೀ ರೋಸ್ ವಾಟರ್ ಅಷ್ಟೇ ಮಿಕ್ಸ್ ಮಾಡೀನಿ. ಮೊದಲೆಲ್ಲ ನಾನು ಟ್ರೈ ಮಾಡ್ತಿದ್ದೆ, ಬಟ್ ಭಾಳ ಪಿಂಪಲ್ಸ್ ಆಗ್ತಿತ್ತು. ಇಲ್ಲಿ ಸಂಜೆಗೆ ಮಮ್ಮಿ ನೋಡಿರಿ, ನಾನು ಅಲ್ಲಿ ಹಚ್ಕೊಂಡೆ ಸ್ಕಿನ್ ಕೇರ್ ಮಾಡೋ ಅಷ್ಟಿಗೆ ಮಮ್ಮಿ ಅಲ್ಲಿ ಹೊರಗೆ ಕರ್ಕೊಂಬಂದಾರೆ ಇವ್ರಿಗೆ. ಇವ್ರದ್ದು ಮಾರ್ನಿಂಗ್ ಒಂದು ಸೆಷನ್ ಇರುತ್ತೆ, ಸಂಜೆಗೆ ಒಂದು ಸೆಷನ್ ಇರುತ್ತೆ. ಈಕೆ ನೋಡ್ರಿ ಮ್ಯಾಲೆ ಹೋಗಿ ಬಂದಾಳೆ ಕಿರಾಯ್ದವ್ರ ಬಲ್ಲಿ.
ಬಾ, ಚಾ ಕುಡಿಯಕ್.
ಬೇಡ ಬೇಡ ಅಂತಂದ್ರು ಬರೀ ಮ್ಯಾಲೆ ಹೋಗ್ತಿರ್ತಾಳೆ ಆಕೆ, ಕೇಳೋದೇ ಇಲ್ಲ. ಮಮ್ಮಿ ಇಲ್ಲೇ ಮಾತಾಡ್ತಾರೆ, ಎದುರು ಒಂದು ಕನ್ಸ್ಟ್ರಕ್ಷನ್ ಮನೆ ನಡೆಯತ್ತದ.
ಏಯ್ ಚೋಟಿ,
ಸೊ ಅವ್ರ ಜೊತೆ ಮಾತಾಡ್ಕೊಂಡು ಕುಂತಾರ, ಹಾಗೆ ಹಂಗೆ ನಿಂತಾರ ಮಾತಾಡ್ಕೊಂಡು.
ಬಾ
ಈಕೆ ನೋಡ್ರಿ ಶೂ ಹಾಕೊಂಡಾಳ. ಈಕೆಗೆ ಕಲ್ತಾಗ ಒಂದು ಟೂ ಡೇಸ್ ಆಯ್ತು ಶೂ ಹಾಕೊಂಬದು, ಹೆಂಗೆ ಹಾಕೊಂಡೆ ನಡೆಯೋದಿಲ್ಲ ಅಂದ್ರೆ ಶೂ ಹಾಕಿದ್ರೆ ನಿಂದಿರ್ತಿದ್ಲು, ಬಟ್ ನಡಿಯಕ್ಕೆ ಬರ್ತಿದ್ದಿಲ್ಲ.
ಬಾ, ಅಳ್ಳು ಬಾ. ಗಾ ಚೂತಿ, ಬಾ ಚೂತಿ.
ಸೊ ಈಗ ನಡೆಯತ್ತಾಳೆ. ಇದು ಆದ್ಯನ್ ಶೂಸ್ ಅದಾವ ಆಕಿ ಸಣ್ಣಕ್ಕಿ ಇದ್ದಾಗ. ಐ ಮೀನ್ ಈಗ ಟೂ ಆ್ಯಂಡ್ ಹಾಫ್ ಇಯರ್ ಆಕಿ, ಈಕಿ ಒನ್ ಇಯರ್ ಫೋರ್ ಮಂತ್ಸ್ ಅದಾಳ ನೋಡ್ರಿ.
ಇಲ್ಲ ಹುಡುಗ, ಹಾಯ್ ಮಾಡ.
ಈಕಿ ನೋಡ್ರಿ ಮ್ಯಾಲಿಂದ ಹೋಗಿ ಬರತ್ತಾಳ, ಏನೋ ಹಿಡ್ಕೊಂಬಂದಾಳ ಅವ್ರ ಬಲ್ಲಿಂದ ಆಟ ಸಾಮಾನ.
ಏನದ ಕೈದಾಗ?
ಇಲ್ಲಿ ನೋಡ್ರಿ ಹಾಯ್ ಮಾಡತ್ತಾಳ, ಹಂಗೆ ತೋರ್ಸತ್ತಾಳ ನೋಡ್ರಿ.
ಕೈದಾಗ ಏನದಮ್ಮ?
ಆಕಿ ಸುಮ್ಮನೆ ಹಂಗೆ ಪೋಸ್ ಕೊಡತ್ತಾಳ. ಪೋಸ್ ಕೊಡೆ ಏನಾರೇ ಮಾಡ ಅಂತಂತಂದ್ರೆ ಹಂಗೆ ನಿಂತು ಬಿಟ್ಟಾಳ.
ಹ್ಮ್, ಬಾ ಕೆಳಗೆ ಬಾ.
ಅದಾಗಿದ್ಮೇಲೆ ಅಲ್ಲಿ ಕೆಳಗೆ ತೋರ್ಸತ್ತಾಳ, ಹಲ್ಲಿ ಅದ ಹಲ್ಲಿ ಅದ ಅಂತ ಏನೋ ಒಂದು ಬಿದ್ದಿತ್ತು, ಅದಕ್ಕೆ ಹಲ್ಲಿ ಅಂತ ತೋರ್ಸತ್ತಾಳ.
ಬುವ್ವಾ ಬುವ್ವದ.
ಈಕಿ ಇಲ್ಲಿ ನೋಡ್ರಿ, ಈಕಿಂದ ಒಂದು ಇಲ್ಲಿ ಸ್ಟಂಟ್ ನಡೀತಿರ್ತದ, ಹಾಗೆ ಹಿಂಗೆ ತಿರುಗ್ತಿರ್ತಾಳೆ ಆಕಿ ಬರೀ.
ಹಾಯ್. ಆ
ಎಷ್ಟು ಒಂದು ದಿನದಾಗ ಒಂದು ಹತ್ತು ಇಪ್ಪತ್ತು ಸರಿ ಬೀಳ್ತಾಳೆ ನೋಡ್ರಿ, ಅದು ಜಾಸ್ತಿನೇ ಬೀಳ್ತಾಳೆ. ಹಿಂಗೆ ನಡೀತಾ ನಡೀತಾನೆ ಬಿದ್ದು ಬಿಡ್ತಾಳೆ. ಅದಾಗಿದ್ಮೇಲೆ ಚಹಾ ಕುಡೀನಿ ಅಂತ ಹೇಳಿ ಚಹಾ ತೊಗೊಂಡು ಬಂದಳು ನಮ್ಮ ಅಕ್ಕ.
ವಾವ್, ಛೀ, ಎಲ್ಲೋಡು ರಶಿ.
ಚಹಾ ಮಾಡ್ಕೊಂಬಂದಿದ್ಲು.
ಹಾಯ್ ಚೋಟಿ, ಹಾಯ್.
ಅಷ್ಟೊತ್ತಿಗೆ ಎಲ್ಲರೂ ಚಹಾ ಕುಡಿತೀವಿ. ಚಹಾ ಬಿಸ್ಕಿಟ್ ಕಂಪಲ್ಸರಿ ಬೇಕು. ಇವಳು ಅಳ್ಳತ್ತಾಳ, ನಾನು ಇನ್ನೂ ಹೊರಗೆ ಆಟ ಆಡ್ತೀನಿ ಅಂತ. ಅಮ್ಮ ಮಮ್ಮಿ ಅಮ್ಮನ ಜೊತೆ ಮಾತಾಡತ್ತಾರ. ಹಂಗೆ ಅಮ್ಮ ವೀಡಿಯೋ ಕಾಲ್ ಮಾಡಿದರು, ಏನು ಮಾಡತ್ತೀರಿ ಅಂತ ತೋರ್ಸಕ್ಕಂತ.
ಚಾ ಕುಡಿಯ ತೋರ್ಸು.
ಇಲ್ಲಿ ನೋಡ್ರಿ, ಅದಾಗಿದ್ಮೇಲೆ ಮಮ್ಮಿ ಚಹಾ ಕುಡ್ದು ಏನಾರೇ ಮಾತಾಡು ಅಂತಂದ್ರೆ ಹೆಂಗೆ ಮಾಡತ್ತಾರ ನೋಡ್ರಿ, ನಗತ್ತಾರ.
ಮಮ್ಮಿ, ನೀ ಮಾತಾಡ, ಏನಾರ ಹೇಳು, ಹೇಳ.
ಹಾಯ್ ಹೆಲೋ ಎವ್ರಿ ಒನ್, ಇವಾಗ ಸಂಜೆ ಆಗ್ಯದ್ರಿ. ಅಡುಗೆ ಎಲ್ಲ ಮಾಡೀವಿ. ಇವತ್ತು ಆಲೂ ಮಟರ್ ಮತ್ತು ನುಗ್ಗೆಕಾಯಿ ಪಲ್ಯ, ಸಪ್ಪನ್ ಬಾಳಿ ಅನ್ನ, ಚಪಾತಿ ಒಂದು ಮಾಡಬೇಕು.
ಆಮೇಲೆ ಈಗ ಯಾವುದಾದ್ರೆ ನೆಟ್ಫ್ಲಿಕ್ಸ್ನಾಗ ಸ್ಕ್ವಿಡ್ ಸ್ಕ್ವಿಡ್ ಗೇಮ್ ತ್ರೀ ಬಂದ, ಸೀಸನ್ ತ್ರೀ ಬಂದದಲ್ಲ, ಅದು ನೋಡಮ್ಮಿ ಅಂತ ಹೇಳಿ ಈಗ ನೋಡ್ಬೇಕು ಅನ್ನತ್ತೀನಿ. ನೋಡಮ್ಮ, ಒಂದು ಎಪಿಸೋಡ್ ನೋಡ್ತೀನಿ ಹೆಂಗೆ ಅನ್ಸ್ತಂತ. ಸೆಕೆಂಡ್ ಸೀಸನ್ ನೋಡಿಲ್ಲ ನಾ, ನಂಗೆ ಇಷ್ಟ ಆಗಿಲ್ಲ. ಫಸ್ಟ್ ಸೀಸನ್ ನೋಡಿದೆ, ಅದು ಸರಿಯಾಗಿತ್ತು. ಸೆಕೆಂಡ್ನಾಗ ಭಾಳ ಬೋರಿಂಗ್ ಅನಿಸಿತ್ತು. ನಾನು ಒಂದು ಎರಡೇ ಎಪಿಸೋಡ್ ನೋಡಿ ಪೂರ ಬಿಟ್ಬಿಟ್ಟಿದೆ. ಥರ್ಡ್ ನೋಡ್ತೀನಿ, ನಿಮ್ಗೆಲ್ರಿಗೂ ಹೇಳ್ತೀನಿ. ಆ್ಯಕ್ಚುಲಿ ನೈಟಲ್ಲಿ ನೋಡ್ರಿ, ಇವತ್ತು ನಾವು ಇದು ಏನಂತಾರೆ ನುಗ್ಗೆಕಾಯಿ ಪಲ್ಯ, ಹಾಗೆ ಆಲೂ ಮಟರ್ ಸಬ್ಜಿ ಮಾಡಿದ್ದೆ, ಹಾಗೆ ಚಪಾತಿ ಮಾಡಿದ್ದೆ.
ಫ್ರೆಶ್ ಹೆಂಗಾಗ್ಯದ ಊಟ? ನಿಂಗೆ ಯಾವ್ದು ಇಷ್ಟ ಆಯಿತು? ಆಲೂ ಮಟರ್ ಇಷ್ಟ ಆಯಿತು.
ನುಗ್ಗೆಕಾಯಿ ನಾವು ಡಿಫ್ರೆಂಟಲ್ಲಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತೀನಿ ನೋಡ್ರಿ.
ನುಗ್ಗಿಕಾಯಿ ನಿನ್ನ ಸಲಗೆ ಸ್ಪೆಷಲ್ ಮಾಡಿದ್ದ.
ನಿಮ್ಗೆ ಯಾರಿಗಾದರೂ ನಿಮ್ಗೆ ರೆಸಿಪಿ ಬೇಕಾಗಿತ್ತು ಅಂದ್ರೆ ನಾನು ಹಳೆ ವೀಡಿಯೋ ಒಂದರೊಳಗೆ ಹಾಕೀನಿ, ಹೋಗಿ ಚೆಕ್ ಮಾಡಿ ಒಂದು ಸರಿ ಟ್ರೈ ಮಾಡಿ, ನಿಮ್ಗೆ ಭಾಳ ಇಷ್ಟ ಆಗುತ್ತೆ.
ಆಲೂ ಮಟರ ಕರ್ಡ್ ಇತ್ತಿಲ್ಲ, ಹೋಮ್ ಮೇಡ್ ಕರ್ಡ್.
ಆಲೂ ಮಟರ್ ಅಂತೂ ನಾರ್ಮಲಾಗಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದ್ದೆ.
ಹೌದು, ನೋಡಮ್ಮ ಒಂದ್ಸರಿ ಕ್ಲೋಸಪ್ ಲುಕ್ ಕೊಡಲಿ.
ಇಲ್ಲ ನಮ್ಮ ಅಕ್ಕ ಕೇಳ್ತಿದ್ರು ರಿವ್ಯೂ ಹೆಂಗಾಗ್ಯದ ಅಂತ ಹೇಳಿ, ಇಲ್ಲಿ ನೋಡ್ತಿರ್ಬೋದು.
ಬಟ್ ನೀ ಏನು ಚಂದ ಹಾಕೊಂಡಿಲ್ಲ.
ಬಟ್ ನಾವು ಸ್ವಲ್ಪ ಮೆಸ್ಸಿ ಮೆಸ್ಸಿ ಕಾಣತ್ತದ, ಯಾಕಂದರೆ ಅವಳು ಸರ್ವಿಂಗ್ ಸರಿಯಾಗಿ ಮಾಡ್ಕೊಂಬಲ್ಲಕಿ, ಅದಕ್ಕೆ ಹಂಗೆ ಅನ್ಸತ್ತದ.
ಹ್ಞೂ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿನಲ್ಲ ಅದಕ್ಕೆ. ಚಲೋ, enjoy your food, bye.
And ಇಲ್ಲಿ ನೋಡ್ತಿರ್ಬೋದು, ಇದು ನೆಕ್ಸ್ಟ್ ಡೇ ಅದ ನೋಡ್ರಿ. ನೆಕ್ಸ್ಟ್ ಡೇ ಮಧ್ಯಾಹ್ನ ನಾವು ಅದು ಹಾಸ್ಪಿಟಲ್ಗೆ ಹೋಗೋದಿತ್ತು, ಅದಕ್ಕೆ ಸುಮ್ಮನೆ ಅನ್ನ, ಸಪ್ಪನ್ ಬ್ಯಾಳಿ, ಹಂಗೆ ಬೆಳ್ಳುಳ್ಳಿ ಖಾರ ಇಷ್ಟೇ ಮಾಡ್ಕೊಂಡು ಹೋಗಿದ್ವಿ. ಈಕಿಗೆ ಹಾಸ್ಪಿಟಲ್ ಹೋಗಿ ಬರುವಾಗ ಬರ್ಗರ್ ಬೇಕನ್ನತ್ತಿದ್ಲು, ಅದಕ್ಕೆ ನಾವು ಇಲ್ಲಿ ಒನ್ ಬೈಟ್ಗೆ ಹೋಗಿದ್ವಿ. ಅಲ್ಲಿಂದ ಬರ್ಗರ್ ತೊಗೊಂಬಂದಿದ್ವಿ ಎರಡು, ಒಂದು ಆದ್ಯ ಸಲುವಾಗಿ, ಒಂದು ನನ್ನ ಸಲುವಾಗಿ ಅಂತ.
ಹ್ಞೂನಮ್ಮ, ಓಕೆ.
ಇಲ್ಲಿ ನೋಡ್ತಿರ್ಬೋದು, ಬಂದ ಮೇಲೆ ಆಯ್ತು ಈಕಿ ಬರೋ ಅಷ್ಟಿಗೆ ತೆಗೆದೇ ಬಿಟ್ಲು ಬರ್ಗರ್.
ಹೆಂಗಿದೆ ಬಗ್ಗ?
ಅಲ್ಲಿ ನೋಡ್ತಿರ್ಬೋದು, ಆಕೆ ಬರ್ಗರ್ ತಿಂತಾಳ, ಹಾಗೆ ನಾನು ತಿನ್ನತ್ತೀನಿ.
ನಿಮ್ಮ ಚಾರ್ಜ್ ಕೊಡ್ತೀನಿ.
ಇಲ್ಲಿ ನೋಡ್ರಿ ಒಂದು ಬರ್ಗರ್. ಅವಳು ಏನು ಜಾಸ್ತಿ ತಿಂದಿಲ್ಲ, ಆಕಿಗೆ ಜ್ವರ ಬಂದಿತ್ತು ಅಂತ ಹೇಳಿ ಸ್ವಲ್ಪನೇ ತಿಂದಿದ್ಲು.
ಒನ್ ಒನ್ ತೋರ್ಸಮ್ಮ.
ಅದಾಗಿದ್ಮೇಲೆ ಇಲ್ಲಿ ಶ್ರೀನಿಕಾಗ ಓದ್ಸಕತ್ತೀನಿ.
ಒನ್ ಎಲ್ಲಿ?
ಇಲ್ಲಿ ಒನ್ ಟೂ ತ್ರೀ ಹೇಳಂದ್ರೆ ಆಕಿ ಬರೀ ನೈನ್ ಏಯ್ಟ್ ಅಂತ ಹೇಳ್ತಾಳೆ ನೋಡ್ರಿ.
ಒನ್ ಎಲ್ಲದ? ಒನ್ ತೋರ್ಸು. ಒನ್ ಇದು ಒನ್. ಟೂ ಎಲ್ಲದ? ಟೂ ಆ ಟೂ ಇಲ್ಲಮ್ಮ, ಇದು ಟೂ. ತ್ರೀ ತ್ರೀ ಎಲ್ಲಿ? ಏ ಉಲ್ಟಾ ಹೇಳಬಾರ್ದು. ಇಲ್ಲಿ ತ್ರೀ. ಏಯ್ಟ್ ಎಲ್ಲದ? Three. One two three. Car ಎಲ್ಲದಮ್ಮ? Car ಇದ್ರ ಕಾರ್ ಎಲ್ಲದ? ಕಾರ್ ಎಲ್ಲದ? ಹಾಂ, ಗುಡ್ ಗರ್ಲ್. ಕಾರ್. ಬರ್ಡ್ ಎಲ್ಲದ? ಗುಬ್ಬಿ ಎಲ್ಲದ? ಗುಬ್ಬಿ ಗುಬ್ಬಿ ಎಲ್ಲಿ? ಗುಬ್ಬಿ ಎಲ್ಲದ? ಗುಬ್ಬಿ ತೋರ್ಸು. Wow, good girl. Ice cream ಎಲ್ಲದ? ಐಸ್ ಕ್ರೀಮ್ ಐಸ್ ಕ್ರೀಮ್ ಎಲ್ಲದ? ಐಸ್ ಕ್ರೀಮ್ ಐಸ್ ಕ್ರೀಮ್ ಹಾಂ ಇದು ಇದು ಅದು ಐಸ್ ಕ್ರೀಮ್ ಇಲ್ಲದ. ಗುಡ್. ಹೂವು ಎಲ್ಲದ? ಹೂವು ಅದ್ರ ಮೇಲೆ ನಿಂದ್ರಬಾರ್ದು, ಬೀಳ್ತಿ. ಹ್ಞೂ ಡ್ಯಾನ್ಸ್ ಮಾಡ್ತಿ? ಹೆಂಗೆ ಡ್ಯಾನ್ಸ್ ಮಾಡ್ತಿ? ಮಾಡು, ತೋರ್ಸು, ಡ್ಯಾನ್ಸ್ ತೋರ್ಸು, ಡ್ಯಾನ್ಸ್.